ಪಾಂಡವಪುರ ತಾಲೂಕಿನ ಲಕ್ಷ್ಮೀ ಸಾಗರ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್, ಬಿಜೆಪಿ ಹಾಗೂ ಕಾಂಗ್ರೆಸ್ ಮೈತ್ರಿಕೂಟದ ಬೆಂಬಲಿತ ಎಂಟು ಹಾಗೂ ಓರ್ವ ರೈತ ಸಂಘದ ಬೆಂಬಲಿತ ಅಭ್ಯರ್ಥಿ ಗೆಲುವು ಸಾಧಿಸಿದ್ದಾರೆ. ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳಾದ L T Vishwanath, Huchegowda, L R Udaykumar, L K Satish, L A Ashok ಸಾಮಾನ್ಯ, ಜಯಲಕ್ಷ್ಮಮ್ಮ ಮಹಿಳಾ ಮೀಸಲು, L C Kumar B C M B, ರೈತ ಸಂಘದ ಬೆಂಬಲಿತ ಅಭ್ಯರ್ಥಿ ಅನ್ನಪೂರ್ಣ ಅವರು ಚುನಾಯಿತರಾದರು. ಉಳಿದಂತೆ ಎನ್ ದೀಪು ಎಸ್ಸಿ ಮೀಸಲು ಅವಿರೋಧ ಆಯ್ಕೆಯಾದರು ಎಂದು ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಸಹಕಾರ ಇಲಾಖೆಯ ಆರ್ ನಿರ್ಮಲಾ ಪ್ರಕಟಿಸಿದರು. ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಎಲ್ ಸಿ ಮಂಜುನಾಥ್ ಮಾತನಾಡಿ, ಲಕ್ಷ್ಮೀಸಾಗರ ಗ್ರಾಮವು ಶಾಂತಿಪ್ರಿಯ ಗ್ರಾಮವಾಗಿದ್ದು, ನಮ್ಮ ಪೂರ್ವಿಕರ ಕಾಲದಿಂದಲೂ ಇಲ್ಲಿನ ಸಹಕಾರ ಸಂಘಗಳನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿದ್ದು, ಜಿಲ್ಲೆಯಲ್ಲಿ ಹೆಸರುವಾಸಿಯಾಗಿವೆ. ಇಂದಿನ ಡೈರಿ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವು ದೊರಕಿಸಿಕೊಟ್ಟಿದ್ದಾರೆ. ಎಲ್ಲರಿಗೂ ಶುಭವಾಗಲಿ ಎಂದರು. ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಎಲ್ ಎಸ್ ರಾಜು ಮಾತನಾಡಿದರು. ಈ ವೇಳೆ ನೂತನ ನಿರ್ದೇಶಕರನ್ನು ಜೆಡಿಎಸ್ ಮುಖಂಡರಾದ L S Raju, Jaikrishna, L D Sanjay, L K Marichaluvegowda, Jagadish, Shobhane Rajesh, block Congress ಮಾಜಿ ಅಧ್ಯಕ್ಷ ಎಲ್ ಸಿ ಮಂಜುನಾಥ್, ರಘು ಇತರರು ಅಭಿನಂದಿಸಿದರು. ಇದಕ್ಕೂ ಮೊದಲು ಬೆಳಗ್ಗೆಯಿಂದಲೂ ಬಹಳ ಬಿರುಸಿನಿಂದ ಮತದಾನ ನಡೆಯಿತು. ಮತದಾರರ ಓಲೈಕೆಯಲ್ಲಿ ಅಭ್ಯರ್ಥಿಗಳ ಬೆಂಗ ಬೆಂಬಲಿಗರು ನಿರತರಾಗಿದ್ದರು. ಮತದಾನ ಮುಗಿದ ಬಳಿಕ ಸಂಜೆ ಎಣಿಕೆ ನಡೆದು ಫಲಿತಾಂಶ ಪ್ರಕಟಿಸಲಾಗಿತ್ತು. ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು.
ಮತದಾರರಿಂದ ಕೂಡ ತಗೊಳ್ಳಿ, ಖಾಲಿ ಯಾಕೆ ತೆಗಿತಿದ್ದೀರಾ?
ಇಲ್ಲಿ ನೋಡ ಫಸ್ಟು ನನ್ ಬುಟ್ಟಿಯೇನು ಬರೀ ಮಕಂಡ್ ಹೋಗ್ಬಿಟ್ಟು.
ನಿನ್
ಒಂದು, ಮೂರು, ನಾಲ್ಕು, ಐದು, ಏಳು, ಒಂಬತ್ತು, ಹನ್ನೆರಡು, ಹದಿನಾಲ್ಕು, ಹನ್ನೆರಡು, ಹದಿಮೂರು, ಹತ್ತು, ಹನ್ನೆರಡು, ಹದಿನಾರು, ಹದಿನೇಳು. ಒಂದು, ನಾಲ್ಕು, ಆರು, ಒಂಬತ್ತು, ಹತ್ತು, ಹನ್ನೊಂದು.
ಒಂದು, ನಾಲ್ಕು, ಆರು, ಒಂಬತ್ತು, ಹತ್ತು, ಹನ್ನೊಂದು, ಹದಿನಾಲ್ಕು, ಹದಿನಾರು.
ಈ ದಿವಸ
ಮಾತಾಡ ಮಾತಾಡ.
ಈ ದಿವಸ ಲಕ್ಷ್ಮೀಸಾಗರ ಗ್ರಾಮದ ಎಲ್ಲ ಮತಬಾಂಧವರು ಜೆ ಡಿ ಎಸ್ ಪಕ್ಷಕ್ಕೆ ಅಭೂತಪೂರ್ವ ಗೆಲುವನ್ನು ತಂದುಕೊಟ್ಟಿದ್ದಾರೆ. ಎಲ್ಲ ಮತಬಾಂಧವರಿಗೂ ಇವತ್ತು ಅವ್ರಿಗೆ ಅಭಿನಂದನೆಯನ್ನು ಅರ್ಪಿಸ್ತೇವೆ. ಹೆಚ್ಚಿನ ಮಾತಾಡ.
ಇವತ್ತು ಲಕ್ಷ್ಮೀಸಾಗರ ಗ್ರಾಮ ಶಾಂತ ರೀತಿ ಇರ್ತಕ್ಕಂಥ ಗ್ರಾಮ, ಯಾವಾಗಲೂ ಶಾಂತಿನ ಬಯಸ್ತಕ್ಕಂಥ ಗ್ರಾಮ. ಸಹಕಾರಿ ಸಂಸ್ಥೆಗಳನ್ನ ಬಹಳ ಯಶಸ್ವಿಯಾಗಿ ನಮ್ಮ ತಾತ ಮುತ್ತಾತ ಕಾಲದಿಂದ, ಹಿರಿಯರ ಪೂರ್ವಿಕರ ಕಾಲದಿಂದಲೂ ತುಂಬಾ ಈ ತಾಲೂಕಿನಲ್ಲಿ, ಈ ಜಿಲ್ಲೆಯಲ್ಲಿ ಹೆಸರುವಾಸಿಯಾಗಿ ಸಂಘ ಸಂಸ್ಥೆ ನಡ್ಕೊಂಡ್ ಬರ್ತಾ ಇದೆ. ಇವತ್ತು ದಿವಸ ಲಕ್ಷ್ಮೀಸಾಗರ ಜನತೆ ಹಾಲು ಉತ್ಪಾದಕ ಸಹಕಾರಿ ಸಂಘದ ಅಭೂತಪೂರ್ವ ಜಯಗಳನ್ನ ಗಳಿಸ್ಕೊಂಡಿದ್ದಾರೆ. ಎಲ್ಲರೂ ಒಂದೇ, ಚುನಾವಣೆ ನಂತರ ಎಲ್ಲರೂ ಒಂದೇ, ಎಲ್ಲ ಸಹಕಾರಿಗಳು ಒಂದೇ, ಎಲ್ಲರೂ ಸಹಕಾರ ಸಂಸ್ಥೆ ಬೆಳೆಸೋ ರೀತಿಯಲ್ಲಿ ಕೆಲಸ ಮಾಡೋಣ, ಎಲ್ಲರೂ ಶಾಂತ ರೀತಿ ವರ್ಸೋಣ ಅಂತ ಹೇಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ, ನಮಸ್ಕಾರ.